ಏರ್ಪೂರ ಕಲ್ಲು ದೆಕ್ಕದಿನ ನೀರ್ಡ್ ಒಣಸ್ ಮಂದರ್ ಖಂಡಿತ ಅಕ್ಲೆಗ್ ಈ ವಿಡಿಯೋ ಇಷ್ಟ ಆಪುಂಡು. ಇದು ನಮ್ಮ ಮಂಗಳೂರಿನ ಸ್ಪೆಷಲ್ ಒಂದು ಚಟ್ನಿ. ನಾವೀಗ ಏನು ರುಬ್ತೇವೆ ನೋಡಿ, ರುಬ್ಬಿದ ಮೇಲೆ ಅದನ್ನು ತೊಳೆದ ನೀರನ್ನು ನಾವು ಯಾವುದೇ ಕಾರಣಕ್ಕೂ ಚೆಲ್ತಾ ಇರಲಿಲ್ಲ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಅನ್ನಕ್ಕೆ ಹಾಕಿ ತಿಂದರೆ ಅಂತೂ ಅಷ್ಟೊಂದು ರುಚಿಕರವಾದ ಊಟ ಅಂತಲೇ ಹೇಳ್ಬೋದು. ಎಲ್ರಿಗೂ ನಮಸ್ಕಾರ. ನಾನಿವತ್ತೊಂದು ಮಾವಿನ ಹಣ್ಣನ್ನು ತಗೊಂಡಿದ್ದೇನೆ. ಇದರಲ್ಲಿ ಒಂದು ರುಚಿಕರವಾದ ಮಂಗಳೂರು ಸ್ಪೆಷಲ್ ಚಟ್ನಿ ಮಾಡ್ತಾ ಇದ್ದೇನೆ. ಬನ್ನಿ ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ಒಂದು ಬಾಣಲೆ ಇಟ್ಟಿದ್ದೇನೆ, ಅದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೇನೆ. ಹಾಗೆ ಐದು ಮೆಣಸಿನ್ಕಾಯಿ, ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಗಿಡ್ಡ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೇನೆ. ಇದನ್ನು ಸ್ವಲ್ಪ ಚೆನ್ನಾಗಿ ನಾವು ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಈಗ ಫ್ರೈ ಆದದ್ದು ಸಾಕು. ಒಂದು ಕಪ್ಪು ತೆಂಗಿನಕಾಯಿ ತಗೊಂಡಿದ್ದೇನೆ. ಹಾಗೆ ನಾಲ್ಕು ಹೆಸಳು ಬೆಳ್ಳುಳ್ಳಿ, ಒಂದು ಸಣ್ಣ ಗಾತ್ರದ ಹುಣಸೆಹಣ್ಣು. ಇದಕ್ಕೆ ಜಾಸ್ತಿ ಹುಣಸೆಹಣ್ಣು ಹಾಕೋಬಾರ್ದು. ಹಾಗೆ ನಾನು ಫ್ರೈ ಮಾಡಿ ಇಟ್ಕೊಂಡಿರುವಂಥ ಮೆಣಸಿನ್ಕಾಯನ್ನು ಇದರಲ್ಲಿ ಹಾಕ್ಕೊಂಡಿದ್ದೇನೆ. ಈಗ ನಾವು ಇದನ್ನು ಸಾಫ್ಟಾಗಿ ಗ್ರೈಂಡ್ ಮಾಡ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕು. ನೋಡಿ, ಗ್ರೈಂಡ್ ಆಗಿದೆ. ಇಷ್ಟು ಆದರೆ ಸಾಕು. ಮಾವಿನ ಹಣ್ಣನ್ನು ನಾನು ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಈ ರೀತಿ ಕಟ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಈಗ ನಾವು ಗ್ರೈಂಡ್ ಮಾಡಿ ಇಟ್ಕೊಂಡಿರುವಂಥ ಈ ಚಟ್ನಿಯನ್ನು ನಾವು ಇದಕ್ಕೆ ಹಾಕ್ಕೊಳ್ಬೇಕು. ನೋಡಿ, ಎಲ್ಲ ಕ್ಲೀನಾಗಿ ಹಾಕ್ಕೊಳ್ಬೇಕು. ಒಂದು ವೇಳೆ ಮಿಕ್ಸಿಯಲ್ಲಿ ಉಳಿದ್ರೂ ತೊಂದರೆ ಇಲ್ಲ, ಯಾಕಂದರೆ ಅದಕ್ಕೆ ಸ್ವಲ್ಪ ನೀರು ಹಾಕಿ ಉಪ್ಪು ಹಾಕಿ ಅನ್ನದ ಜೊತೆ ಊಟ ಮಾಡಿದ್ರಂತೂ ಸೂಪರಾಗಿ ಇರ್ತದೆ. ಒಂದು ಒಳ್ಳೆ ರುಚಿಕರವಾದ ಊಟ ಅಂತಲೇ ಹೇಳ್ಬೋದು. ನೋಡಿ, ಈಗ ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಥರ ಮಿಕ್ಸ್ ಮಾಡುವಾಗ ನಾವು ಸ್ವಲ್ಪ ಮಾವಿನ ಹಣ್ಣನ್ನು ಸ್ವಲ್ಪ ಕಿವಿಚಬೇಕು, ಜಾಸ್ತಿ ಅಲ್ಲ, ಒಂದು ಸ್ವಲ್ಪ ಹದವಾಗಿ. ಯಾಕಂದರೆ ಸ್ವಲ್ಪ ಚಟ್ನಿ ಅದರೊಳಗೆ ಎಳ್ಕೊಂಡ್ರೆ ಇನ್ನಷ್ಟು ರುಚಿ ಜಾಸ್ತಿ ಆಗ್ತದೆ. ಒಂದು ರುಚಿಕರವಾದ ಚಟ್ನಿ ಇದು. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪ ಕಿವುಚಬೇಕು. ಕಿವಿಚಿದ್ರೆ ಚೆನ್ನಾಗಿರುತ್ತೆ ಚಟ್ನಿ. ಈ ಥರ ಚಟ್ನಿ ಮಾಡಿದಾಗ ನಮಗೆ ಕುಚ್ಚಲಕ್ಕಿದು ಗಂಜಿ ಇದ್ದರೆ ಮಾತ್ರ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನಮ್ಮ ಕುಡ್ಲದ ಕುಕ್ಕುದ ಚಟ್ನಿ, ನಮ್ಮ ಒಂಜಿ ಉರ್ಪೆಲ್ ನುಪ್ಪುದ ಗಂಜಿ ಇತ್ತಂತೂ ಭಾರಿ ಶೋಕ ಆಪುಂಡು. ನೋಡಿ, ಈ ರೀತಿ ಸ್ವಲ್ಪ ಕಿವಿಚಿದ್ರೆ ಸಾಕು, ತುಂಬ ಚೆನ್ನಾಗಿರ್ತದೆ. ರುಚಿ ಇನ್ನಷ್ಟು ಹೆಚ್ಚುತ್ತದೆ ಅದಕ್ಕೆ. ಯಾಕಂದರೆ ಮಾವಿನ ಹಣ್ಣಿನ ಒಳಗೆಲ್ಲ ಹೋಗ್ತದಲ್ವ, ಚೆನ್ನಾಗಿ ಒಂದು ಒಳ್ಳೆಯ ರುಚಿಯನ್ನು ಇದು ಕೊಡ್ತದೆ. ನೋಡಿ, ಎಷ್ಟು ಚೆನ್ನಾಗಿದೆ ಒಂದು ರುಚಿಕರವಾದ ಮಾವಿನ ಹಣ್ಣಿದು ಚಟ್ನಿ, ಮಂಗಳೂರು ಸ್ಪೆಷಲ್ ಇದು. ನಾನಿವತ್ತು ವೈಟ್ ರೈಸ್ ಮಾಡಿರೋದು. ನಾನು ಆಫೀಸಿಂದ ಬಂದು ಈಗ ಅನ್ನಕ್ಕಿಟ್ಟು ಚಟ್ನಿ ಮಾಡ್ತಾ ಇದ್ದೇನೆ. ಕರೆಕ್ಟಾಗಿ ಮಿಕ್ಸ್ ಆಗಿದೆ. ಸ್ವಲ್ಪ ಉಪ್ಪು ಕರೆಕ್ಟ್ ಇದೆಯಾ ಅಂತ ನೋಡ್ಕೊಳ್ಬೇಕು. ನೋಡಿ, ಉಪ್ಪು ಕೂಡ ಕರೆಕ್ಟಾಗಿದೆ. ಯಾಕಂದರೆ ಸ್ವಲ್ಪ ಕಡಿಮೆ ಇದ್ದಲ್ಲಿ ನಾವು ಈ ಈ ರೀತಿ ಡೈರೆಕ್ಟೇ ಹಾಕೋಬೋದು. ಯಾಕಂದರೆ ಇದಕ್ಕೆ ಒಗ್ಗರಣೆ ಎಲ್ಲ ಏನು ಬೇಡ. ಹಿಂದಿನ ಕಾಲದಲ್ಲಿ ಯಾವ ರೀತಿ ಮಾಡ್ತಾಯಿದ್ರು ನೋಡಿ, ಆ ರೀತಿ ನಾನು ಮಾಡಿದ್ದೇನೆ. ಒಗ್ಗರಣೆ ಎಲ್ಲ ಹಾಕುವ ಅವಶ್ಯಕತೆ ಏನೂ ಇರುವುದಿಲ್ಲ. ಒಂದು ರುಚಿಕರವಾದ ಚಟ್ನಿ ಅಂತಲೇ ಹೇಳ್ಬೋದು. ಖಂಡಿತ ನೀವು ಕೂಡ ಇದನ್ನು ಮನೇಲಿ ಟ್ರೈ ಮಾಡಿ ಇಷ್ಟಪಟ್ಟೇ ಪಡ್ತೀರಿ. ನಮಗೊಂದು ಅರ್ಜೆಂಟಿಗೆ ಈ ರೀತಿ ಒಂದು ಮಾಡಿದರೆ ಒಂದು ಹೊಟ್ಟೆ ತುಂಬ ಊಟ ಮಾಡ್ಬೋದು.
ಬಿಸಿ ಬಿಸಿ ಅನ್ನಕ್ಕೆ ಒಂದು ಸೂಪರ್ ಕಾಂಬಿನೇಷನ್, ಕುಚ್ಚಲಕ್ಕಿಗಂತೂ ಸೂಪರ್ ಆಗಿರ್ತದೆ, ಇದು ತುಂಬ ಚೆನ್ನಾಗಿರ್ತದೆ. ನಾನಿವತ್ತು ವೈಟ್ ರೈಸ್ ಮಾಡಿರೋದು, ಅದಕ್ಕೂ ತುಂಬಾ ಚೆನ್ನಾಗಿರ್ತದೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ, ಖಂಡಿತ ಇಷ್ಟ ಆಗ್ತದೆ. ಇಷ್ಟ ಆದರೆ ಪ್ಲೀಸ್ ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಯಾರಾದರೂ ಹೊಸಬರಾಗಿದ್ದಲ್ಲಿ ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದನ್ನು ತೊಳೆದಿರುವ ನೀರಿಗೆ ಒಂದು ಸ್ವಲ್ಪ ಉಪ್ಪನ್ನು ಹಾಕಿ ಅನ್ನದ ಜೊತೆ ತಿಂದರೆ ಅಂತೂ ಒಂದು ತುಂಬ ಚೆನ್ನಾಗಿರುವ ಊಟ ಅಂತಲೇ ಹೇಳ್ಬೋದು. ಎಲ್ಲರೂ ಇಷ್ಟಪಡ್ತಾರೆ. ಎಲ್ಲರಿಗೂ ನನ್ನ ಪ್ರೀತಿಯ ಧನ್ಯವಾದಗಳು.